ದಯವಿಟ್ಟು ಅನ್ಯರ ದರ್ಶನ ಮಾಡ್ಕೊಳ್ಳಿ.
ಲಕ್ಷ್ಮೀ ಬೋರಹ ಸ್ವಾಮಿಯೇ ನಮಃ. ಲಕ್ಷ್ಮೀ ಬೋರಹ ಸ್ವಾಮಿಯ ಸಾಲಿಗ್ರಾಮ ಕ್ಷೇತ್ರದಲ್ಲಿ ಮಾಘ ಮಾಸದ ಕೃಷ್ಣ ಪಕ್ಷದ ಭಾನುವಾರದ ದಶಮಿಯ ಶುಭ ಮುಹೂರ್ತದಲ್ಲಿ ತ್ರಿವೇಣಿ ಸಂಗಮದಿಂದ ಬಂದಂತಹ ಗಂಗಾ, ಯಮುನಾ, ಸರಸ್ವತಿ ಹಾಗೂ ನಂಜುಂಡೇಶ್ವರನ ಸಾನ್ನಿಧ್ಯ, ನಂಜುಂಡೇಶ್ವರನ ಸಾನ್ನಿಧ್ಯದಿಂದ ಶ್ರೀಕಂಠೇಶ್ವರನ ಸಾನ್ನಿಧ್ಯದಿಂದ ಕಪಿಲ ನದಿ ತೀರ್ಥ, ಕಾವೇರಿಯಿಂದ ಬಂದಂತಹ ಕಾವೇರಿ, ಜೊತೆಗೆ ಕೃಷ್ಣ, ಹೀಗೆ ವಿಶೇಷವಾಗಿರ್ತಕ್ಕಂತಹ ಪುಣ್ಯ ನದಿ ತೀರ್ಥಗಳನ್ನ ಇಲ್ಲಿಗೆ ತಂದು ಸಾಲಿಗ್ರಾಮಕ್ಕೆ ಅಭಿಷೇಕವನ್ನು ಮಾಡಿ, ಅಭಿಷೇಕ ಆದ ನಂತರ ಬರ್ತಕ್ಕಂತಹ ಪ್ರತಿಯೊಬ್ಬ ಭಕ್ತರಿಗೂ ಆ ಒಂದು ವಿಶೇಷವಾಗಿರ್ತಕ್ಕಂಥ ತೀರ್ಥ ಸ್ನಾನ, ತೀರ್ಥ ಸ್ನಾನವೂ ಸಹಿತ ಬಹಳ ಅದ್ಧೂರಿತವಾಗಿ ನಡೆಸಲಾದ ನಂತರ ಶುಭ ಸಂಧ್ಯಾಕಾಲ, ಸಾಯಂ ಸಂಧ್ಯಾ, ಸಂಧ್ಯಾಕಾಲ ಗೋಧೂಳಿ ಲಗ್ನದಲ್ಲಿ ತಾಯಿ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿ ಲಕ್ಷ್ಮಿಯ ಸಾನ್ನಿಧ್ಯದಲ್ಲಿ, ಅಂದ್ರೆ ಲಕ್ಷ್ಮೀ ಬೋರಹ ಸ್ವಾಮಿಯ ವರಾಹದೇವರ ಈ ಸಾನ್ನಿಧ್ಯದಲ್ಲಿ ವರಾಹದೇವರು ಹಾಗೂ ಮಹಾಲಕ್ಷ್ಮಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಶ್ರೀ ಸೂಕ್ತದಲ್ಲಿ ಒಂದು ಹೋಮ ಆಗಬೇಕಾಗಿದೆ. ಯಾಕೆಂದ್ರೆ ಎಷ್ಟೇ ಆದ್ರೂ ಗೋವು ಮನೆ ಬರುವ ಕಾಲ. ಇವತ್ತಿನ ಕಾರ್ಯಕ್ರಮ ಬಹಳ ವಿಶೇಷವಾಗಿ ಅರ್ಥಗರ್ಭಿತವಾಗಿ ಸಂಪನ್ನವಾದಂತಹ ಕಾಲ. ಇಂತಹ ಶುಭ ಮುಹೂರ್ತದಲ್ಲಿ ದೇವರ ಪ್ರಾರ್ಥನೆ ಮಾಡತಕ್ಕಂಥದ್ದು, ಈ ಹವನ ಕಾರ್ಯಕ್ರಮವನ್ನು ನಡೆಸತಕ್ಕಂಥದ್ದು ಅದು ವಿಶೇಷ. ಹಾಗಾಗಿ ಮಹರ್ಷಿವಾಣಿ ಕಾರ್ಯಕ್ರಮದ ಸಮಸ್ತ ವೀಕ್ಷಕರು ತಾವೆಲ್ಲರೂ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿದ್ದಾರೆ. ನಿಮ್ಮೆಲ್ಲರ ಮನಸ್ಸಲ್ಲಿರ್ತಕ್ಕಂತಹ ಮನೋಕಾಮನೆ ಸಿದ್ಧಿಯಾಗಿ ಶುಭ ಸಂಧ್ಯಾಕಾಲದ ಮಹಾಲಕ್ಷ್ಮಿ ಹವನವನ್ನ ದರ್ಶನ ಮಾಡ್ತಿರ್ತಕ್ಕಂಥ ತಮ್ಮೆಲ್ಲರ ವಾಸ್ತವ್ಯದಲ್ಲೂ ಸ್ಥಿರ ಮಹಾಲಕ್ಷ್ಮಿ ದೇವಿ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಭಗವತಿಯ ಈ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯಕ್ಕೆ ಬಂದಂತಹ ಭಕ್ತ ಸಾಗರ ಎಲ್ಲರಿಗೂ ಸಹಿತ ಅನುಗ್ರಹ ಆಗಿ ಇವತ್ತು ಎಲ್ಲ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿದ್ದೀರೋ, ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರೋ, ನಿಮ್ಮ ನಿಮ್ಮ ವಾಸ್ತುಗೃಹದಲ್ಲಿ ಸರ್ವಕ್ಕೂ ಸಹಿತ ಸುಖ ಸಂತೋಷ ನೆಮ್ಮದಿ ಸಿಗಲಿ, ಹಿರಿಯರ ಆರೋಗ್ಯ ಚೆನ್ನಾಗಿರಲಿ, ಯುವಕರಿಗೆ ಒಳ್ಳೆ ಧರ್ಮದ ಮಾರ್ಗ ನಡೆಯುವಂತಹ ಆ ಒಂದು ಧರ್ಮದ ಜ್ಞಾನ ಸಿಗಲಿ ಎಂಬತಕ್ಕಂತಹ ಚಿಂತನೆಯಿಂದ ತಾಯಿ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡೋಣ. ಗಣಾನಾಂ ತದಂಗತ್ವೇನ ಕಲಶಾರಾಧನೆ ಕರಿಷ್ಯೆ. ಕಲಶಂ ಗಂಧಾಕ್ಷತಪತ್ರಪುಷ್ಪೈರ್ಭಿಶ್ಚ ಕಲಶಸ್ಯ ವಿಷ್ಣೋ ಕೃಷ್ಣೇ ರುದ್ರಸ್ಸಮಾಸ್ತಾಃ ಮೂಲೆ ತತ್ವಸ್ಥಿತೋ ಬ್ರಹ್ಮಾಧ್ಯೇ ಮಾತೃಗಣಾಸುತಾಃ ಕುಕ್ಷೌ ದುಸಾಗರಾಃ ಸರ್ವೇ ಸಪ್ತದ್ವೀಪಾ ವಸುಂಧರಾಃ ಋಗ್ವೇದೋತ್ತರ ಋಗ್ವೇದ ಸಾಮವೇದೋತ್ತರಃ ಅಂಗೈಶ್ಚ ಸಹಿತಾಃ ಸರ್ವೇ ಕಲಶಾಃ ಸಮಾಸಿತಾಃ ಆಯಾಂತು ದೇವ ಪೂಜಾ ಸಪ್ತಕ್ಷೇಕಾರಕಾಃ ಗಂಗೆ ಚೈವ ಯಮುನೆ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಮಹಾಗಣಾಧಿಪತಯೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜ ಬ್ರಹ್ಮಣಾಂ ಬ್ರಹ್ಮಣಸ್ಪದಾಯ ತದಸ್ಯೈವ ಸಾಧನಂ ನಿರಂಜನಾಯ ವಿದ್ಮಹೇ ನಿರಾಭಾಸಾಯ ಧೀಮಹಿ ತನ್ನಃ ಶ್ರೀನಿವಾಸ ಪ್ರಚೋದಯಾತ್.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬಹಳ ವಿಶೇಷವಾಗಿ ಲಕ್ಷ್ಮೀ ಭೂವರಾಹ ಸ್ವಾಮಿಯ ಸಾಲಿಗ್ರಾಮ ಕ್ಷೇತ್ರದಲ್ಲಿ ಮಹರ್ಷಿ ಮಂದಿರದಲ್ಲಿ ನೆರವೇರಿರ್ತಕ್ಕಂಥ ಮಹಾ ಕುಂಭಮೇಳದ ತ್ರಿವೇಣಿ ಸಂಗಮದ ಪವಿತ್ರ ತೀರ್ಥ ಜಲದ ಒಂದು ಸ್ನಾನ ಇವತ್ತಿನ ದಿವಸ ನೆರವೇರ್ತಕ್ಕಂಥದ್ದು ಬಹಳ ಅದ್ಭುತವಾಗಿ, ಬಹಳ.
ವಿಶೇಷವಾಗಿ ನಿರಾಯಾಸವಾಗಿ ನಿರ್ಧನವಾಗಿ ನೆಮ್ಮದಿಯುತವಾಗಿ ನೆರವೇರಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಆಶ್ರಮಕ್ಕೆ ಇವತ್ತಿನ ದಿವಸ ಸಾಕಷ್ಟು ಜನ ಭಕ್ತಾದಿಗಳು ಆಗಮಿಸಿದ್ರು. ಎಲ್ಲರಿಗೂ ಕೂಡ ಆ ತೀರ್ಥದ ಒಂದು ಪ್ರೋಕ್ಷಣೆ ಇರ್ತಕ್ಕಂಥದ್ದಾಗ್ಲಿ, ಸ್ನಾನ ಇರ್ತಕ್ಕಂಥದ್ದಾಗ್ಲಿ, ತೀರ್ಥ ಸ್ನಾನ ಇರ್ತಕ್ಕಂಥದ್ದಾಗ್ಲಿ ಎಲ್ಲವೂ ಕೂಡ ಬಹಳ ಅಚ್ಚುಕಟ್ಟಾಗಿ ನೆರವೇರಿರ್ತಕ್ಕಂಥದ್ದಿದೆ. ಅದಕ್ಕೋಸ್ಕರ ಇವತ್ತಿನ ದಿವಸ ನಮ್ಮ ಮಹರ್ಷಿ ವಾಣಿ ಕಾರ್ಯಕ್ರಮದ ಸಮಸ್ತ ವೀಕ್ಷಕರುಗಳು ತಮ್ಮೆಲ್ಲರಿಗೂ ಕೂಡ ನಾನು ತಿಳಿಸ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಯಾರೆಲ್ಲ ಈ ಒಂದು ಸನ್ನಿಧಾನಕ್ಕೆ ಬಂದು ತೀರ್ಥ ಸ್ನಾನವನ್ನು ಮಾಡಿ ಫಲವನ್ನು ಸಿದ್ಧಪಡಿಸಿಕೊಂಡಿದ್ದಾರೋ, ಅದೇ ರೀತಿ ನಮ್ಮ ಮಹರ್ಷಿ ವಾಣಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಸಮಸ್ತ ವೀಕ್ಷಕರುಗಳು ತಮ್ಮೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ನೋಡಿ ಪ್ರಯಾಗ ಸ್ನಾನದಲ್ಲಿ ಸಿಗ್ತಕ್ಕಂಥ ಒಂದು ಆ ಒಂದು ಅನುಗ್ರಹವನ್ನ ತಾವು ಈ ಒಂದು ಕಾರ್ಯಕ್ರಮದ ವೀಕ್ಷಣೆ ಮಾಡುವುದಲ್ಲದೆ ಅದನ್ನು ಸರಿಪಡಿಸಿಕೊಳ್ಳಬಹುದು. ಯಾಕೆ ಅಂತಂದ್ರೆ ಮಹರ್ಷಿ ಮಂದಿರದಲ್ಲಿ ನೆರವೇರಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ನಿಜಕ್ಕೂ ಶ್ಲಾಘನೀಯ ಅಂತ ಹೇಳ್ಬೋದು. ಸಾಕಷ್ಟು ಜನ ಸಾಕಷ್ಟು ರೀತಿ ನಾನಾ ಭಾಗಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಆದ್ರೆ ಇವತ್ತಿನ ದಿವಸ ಮಹರ್ಷಿ ಮಂದಿರದಲ್ಲಿ ನೆರವೇರಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಬಹಳ ಅರ್ಥರೂಪವಾಗಿ ನೆರವೇರ್ತಂತ ಸಾಕಷ್ಟು ಜನ ಅವರು ಪ್ರತಿಕ್ರಿಯೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಗುರುಜಿರವರು ತಿಳಿಸಿದ ಹಾಗೆ ಬೆಳಗ್ಗೆ ತೀರ್ಥ ಸ್ನಾನ ಎಲ್ಲವೂ ಕೂಡ ಮುಗಿಸಿಕೊಂಡಿದ್ದಾದ ನಂತರ ಈಗ ಬಹಳ ವಿಶೇಷವಾಗಿರ್ತಕ್ಕಂಥ ಶ್ರೀ ಸೂಕ್ತದಿಂದ ಮಹಾಲಕ್ಷ್ಮೀ ದೇವಿಯನ್ನ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಒಂದು ಹವನ ಮತ್ತೆ ರುದ್ರ ಹವನವನ್ನು ಮಾಡ್ತಾ ಇರ್ತಕ್ಕಂಥದ್ದಿದೆ. ಪರಮೇಶ್ವರನ ಅನುಗ್ರಹ ಸದಾಕಾಲ ನಮಗೆ ಎಲ್ಲರಿಗೂ ಕೂಡ ಸಿಗಲಿ ಅಂತ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ತಿಳಿಸಿದ ಹಾಗೆ ಬರೀ 5 ನದಿಗಳ ಒಂದು ತೀರ್ಥ ಸ್ನಾನ ಆಗುತ್ತೆ ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಭಗವಂತನ ಒಂದು ಕೃಪೆ, ಆತ ಯಾವ ಸಮಯಕ್ಕೆ ಏನೇನೆಲ್ಲ ನಡೆಸಬೇಕು ಅನ್ನತಕ್ಕಂಥ ಒಂದು ಇಚ್ಛೆಯನ್ನು ಇಟ್ಕೊಂಡಿರ್ತಾರೆ, ಅದು ಹಾಗೆ ನಡೆಯುತ್ತೆ ಅನ್ನೋದಕ್ಕೆ ಇದೇ ನಿದರ್ಶನ ಇವತ್ತಿನ ದಿವಸ. ಜೊತೆಗೆ ಮಂತ್ರಾಲಯದಿಂದಲೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ತೀರ್ಥಜಲ, ಕೃಷ್ಣಾ ನದಿಯಿಂದ ಒಂದಿಷ್ಟು ತೀರ್ಥಜಲ ನಮಗೆ ಸಿಗ್ತಕ್ಕಂಥದ್ದು ಇದು ಬಹಳ ಅದ್ಭುತ ಅಂತ ಹೇಳ್ಬೋದು. ನೋಡಿ, 5 ನದಿಗಳು ಅಂತ ನಾವು ಅನ್ಕೊಂಡಿದ್ವಿ, ಆದ್ರೆ ಸಪ್ತ ನದಿಗಳ ಒಂದು ತೀರ್ಥಸ್ಥಾನ ಇವತ್ತಿನ ದಿವಸ ಆಗಿದೆ ಅಂತಂದ್ರೆ ಅದು ನಿಜಕ್ಕೂ ಎಂತ ಅದ್ಭುತ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ. ಅದೇ ರೀತಿ ಈ ಮಹರ್ಷಿ ಮಂದಿರದಲ್ಲಿ ಬಂದು ಸ್ನಾನವನ್ನು ಮಾಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಒಳ್ಳೆಯದಾಗಿ ಈ ಸ್ನಾನದ ಕಾರ್ಯಕ್ರಮಕ್ಕೆ ಬರಬೇಕು ಎಂಬತಕ್ಕಂಥ ಒಂದು ಅಪೇಕ್ಷೆ ಪಟ್ಟಲ್ಲ, ನಿಮ್ಮ ಮನಸ್ಸಲ್ಲಿ ಒಂದು ಸಂಕಲ್ಪ ಇದೆಯಲ್ಲ, ಆ ಸಂಕಲ್ಪ ಪೂರಕವಾಗಿ ನಾನು ಕೂಡ ತಾಯಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತೀನಿ. ಏನಪ್ಪಾ ಅಂತಂದ್ರೆ ನಿಮಗೂ ಆ ಫಲಾಫಲ ಸಿಗಲಿ ಅಂತಕ್ಕಂಥ ಒಂದು ಪ್ರಾರ್ಥನೆ. ಹಾಗಾಗಿ ಈ ಕಾರ್ಯಕ್ರಮದ ಸಮಸ್ತ ವೀಕ್ಷಕರು ಎಲ್ಲರಿಗೂ ಕೂಡ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಮನಸ್ಸಿನಲ್ಲಿ ಏನು ಬೇಕಾದ್ರೂ ನಾವು ಭಗವಂತನನ್ನ ಯಾವ ರೀತಿ ಬೇಕಾದ್ರೂ ಬಳಸ್ಕೊಬಹುದು. ಹಾಗಾಗಿ ಶಂಕರಾಚಾರ್ಯರು ತಿಳಿಸ್ಕೊಟ್ಟಿರುವ ಹಾಗೆ ಮಾನಸ ಪೂಜೆ ಎಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಕ್ರಮ, ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಮಾನಸ ಪೂಜೆ ಅಂತಂದ್ರೆ ತಾವು ಕೂತ ಜಾಗದಲ್ಲೇ ಮನಸ್ಸಿನಲ್ಲಿಯೇ ನಾನು ಪ್ರಯಾಗರಾಜದಲ್ಲಿದ್ದೇನೆ, ಕುಂಭಮೇಳದಲ್ಲಿದ್ದೇನೆ, ಆ ತ್ರಿವೇಣಿ ಸಂಗಮದ ಪವಿತ್ರ ತೀರ್ಥಜಲವನ್ನು ನಾನು ಕೂತ ಜಾಗದಲ್ಲೇ ಸ್ನಾನ.
ಆಚರಣೆಯನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ಮನಸ್ಸಿನಲ್ಲಿ ಭಕ್ತಿ ಶ್ರದ್ಧೆಯಿಂದ ಸಂಕಲ್ಪವನ್ನು ಮಾಡಿಬಿಟ್ರೆ ನಿಮ್ಮ ಇಷ್ಟಾರ್ಥಗಳು ಕಾರ್ಯಸಿದ್ಧಿ ಆಗ್ತದೆ. ಅದೇ ರೀತಿ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಕಾರ್ಯಸಿದ್ಧಿ ಆಗ್ತದೆ ಅಂತ ಹೇಳ್ತಾ ಒಳ್ಳೆದಾಗಿ ಶುಭವಾಗಿ ಬನ್ನಿ. ಪೂಜಾನುಷ್ಠಾನವನ್ನು ಬನ್ನಿ.
ವಿಘ್ನೇಶ್ವರಾಯ ನಮಃ. ವಿಘ್ನೇಶ್ವರಾಯ ಭೂರ್ಭುವಸ್ವಃ ಆವಾಹಯಾಮಿ ಆಪಯಾಮಿ. ವಿಘ್ನೇಶ್ವರಾಯ ವಿಘ್ನೇಶ್ವರಂ ಆವಾಹಯಾಮಿ.
ಮಹಾದೇವಿ ನಿರಂಜನಾಯ ವಿದ್ಮಹೇ ನಿರಾಭಾಸಾಯ ಧೀಮಹಿ ತನ್ನಃ ಶ್ರೀನಿವಾಸ ಪ್ರಚೋದಯಾತ್ ಸ್ವಾಹಾ. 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 ಲಕ್ಷ್ಮೀ ಭುವನಸ್ಪತಿ ಮಹಾಲಕ್ಷ್ಮೀ ಭುವನಸ್ಪತಿ ನಮಃ.
ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಸ್ವಾಹಾ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಸ್ವಾಹಾ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಸ್ವಾಹಾ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಸ್ವಾಹಾ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಗವಂತನ ಪ್ರಾರ್ಥನೆ ಮಾಡ್ತಾ ಸರ್ವರಿಗೂ ಸಕಲರಿಗೂ ಸಹಿತ ಸನ್ಮಂಗಳ ಉಂಟಾಗಲಿ. Hindu spiritual ಚಾನಲ್ ಅಂದರೆ ಆಧ್ಯಾತ್ಮಿಕದ ಒಂದು ಸೊಗಡು, ಆಧ್ಯಾತ್ಮಿಕತೆ, ಧಾರ್ಮಿಕತೆ, ಧರ್ಮ, ಸಂಸ್ಕೃತಿ, ಸಂಪ್ರದಾಯ, ಇಂತಹ ಸಂಪ್ರದಾಯವನ್ನು ಒಳಗೊಂಡಿರ್ತಕ್ಕಂಥ ಈ ಅದ್ಭುತವಾದಂತಹ ಈ ವಾಹಿನಿ ಇವತ್ತು ನಿಮ್ಮ ಕೈಯಲ್ಲಿ ಮೊಬೈಲಲ್ಲಿ ಸಹಿತ ಬರ್ತಾ ಇದೆ. ಸದಾಕಾಲ ಧರ್ಮ ಮಾರ್ಗದಲ್ಲಿ ನಡೆದು ನಮ್ಮ ಭಾರತೀಯ ಹಿಂದೂ ಸನಾತನ ಧರ್ಮದ ಒಂದಷ್ಟು ವಿಶೇಷತೆಗಳನ್ನ ನಿಮ್ಮ ಮುಂದೆ ತರುವಂತಹ ಒಂದು ಹೊಸ ಪ್ರಯತ್ನ, ವಿಶೇಷವಾದ ಪ್ರಯತ್ನ, ಅದ್ಭುತವಾದಂತಹ ಪ್ರಯತ್ನ. ಹಾಗಾಗಿ ಇವತ್ತು ಲಕ್ಷ್ಮೀ ಬೋರಹ ಸ್ವಾಮಿಯ ಸಾಲಿಗ್ರಾಮ ಕ್ಷೇತ್ರದಲ್ಲಿ ತಾವೆಲ್ಲರೂ ನೋಡ್ತಾ ಇದ್ದೀರಿ, ಸಾಕಷ್ಟು ಜನಸಾಗರದೊಂದಿಗೆ ನಡೆದಂತಹ ತೀರ್ಥ ಸ್ನಾನ. ಅಂದ್ರೆ ಗಂಗಾ, ಯಮುನಾ, ಸರಸ್ವತಿ, ಕಪಿಲೆ ಮತ್ತು ಕಾವೇರಿ, ಕೃಷ್ಣ, ಇಷ್ಟು ನದಿಗಳ ತೀರ್ಥದ ಆ ಒಂದು ಪರಮ ಪವಿತ್ರವಾಗ್ತಕ್ಕಂಥ ತೀರ್ಥವನ್ನ ಭಗವಂತನಿಗೂ, ಅಂದರೆ ಸಾಲಿಗ್ರಾಮಕ್ಕೂ, ಮಹಾಲಕ್ಷ್ಮಿಗೂ, ಹಾಗೆ ಬರ್ತಕ್ಕಂತಹ ಪ್ರತಿಯೊಬ್ಬ ಭಕ್ತರಿಗೂ ಸಹಿತ ಅದು ವಿನಿಯೋಗ ಆಯಿತು.
ಇಂತಹ ಅದ್ಭುತವಾದಂತಹ ಚಿಂತನೆ ಈ ಧರ್ಮದ ರಥಯಾತ್ರೆಯನ್ನ ಈ ಒಂದು ವಿಶೇಷವಾಗಿರ್ತಕ್ಕಂಥ Hindu spirituality ಈ ಒಂದು ವಾಹಿನಿಯಲ್ಲಿ ತಾವು ವೀಕ್ಷಣೆ ಮಾಡ್ತಿದ್ದೀರಿ. ಈ ಕ್ಷೇತ್ರ ಸಾಲಿಗ್ರಾಮ ಕ್ಷೇತ್ರ, maharshimandir. ಸಾಲಿಗ್ರಾಮ ಕ್ಷೇತ್ರ ಮಹರ್ಷಿ ಮಂದಿರಕ್ಕೆ ತಾವೆಲ್ಲರೂ ಸಹಿತ ಬಂದು ಭಗವಂತನ ದರ್ಶನ ಮಾಡಿ ಆ ತಾಯಿ ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹವನ್ನ ಪಡೆಯುವಂಥದ್ದಾಗಲಿ. ಒಳ್ಳೆಯದಾಗ್ಲಿ, ಶುಭವಾಗಲಿ. Hindu spirituality ಈ ಒಂದು ವಾಹಿನಿಯ ಈ ಒಂದು ವಿಶೇಷತೆ ನಿತ್ಯ ನಿರಂತರವಾಗಿ ನಡೀಲಿ, ಎಲ್ಲರ ಕೈ ಸೇರಲಿ, ಎಲ್ಲರ ಗಮನದಲ್ಲಿರಲಿ, ಎಲ್ಲರ ಹೃದಯ ಸಿಂಹಾಸನವನ್ನು ಆಳುವಂಥದ್ದಾಗಲಿ. ಧರ್ಮೋ ರಕ್ಷಿತ ರಕ್ಷತಃ, ಧರ್ಮ ಸಂರಕ್ಷಣೆ ನಿತ್ಯ ನಿರಂತರ ನಡೀಲಿ. ಒಳ್ಳೆಯದಾಗ್ಲಿ, ಶುಭವಾಗಲಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Hindu spirituality YouTube channel ಧರ್ಮ, ಸಂಸ್ಕೃತಿ, ಸಂಪ್ರದಾಯದ ಬಗ್ಗೆ ಮತ್ತಷ್ಟು ವಿಚಾರಗಳನ್ನ ಪ್ರತಿಯೊಬ್ಬರಿಗೂ ಕೂಡ ತಿಳಿ ಹೇಳ್ತಾ, ಈ ಸಂಸ್ಕೃತಿ, ಸಂಪ್ರದಾಯ, ನಮ್ಮ ಧರ್ಮದಲ್ಲಿರ್ತಕ್ಕಂಥ ಒಂದಿಷ್ಟು ಆಚರಣೆಗಳು, ಇದೆಲ್ಲದರ ಬಗ್ಗೆನೂ ಕೂಡ ಸವಿಸ್ತಾರವಾಗಿರ್ತಕ್ಕಂಥ ಮಾಹಿತಿ ಈ ಯೂಟ್ಯೂಬ್ ಚಾನೆಲ್ನ ಮುಖಾಂತರ ತಮಗೆ ಸಿಗ್ತಕ್ಕಂಥ ಒಂದಿಷ್ಟು ಲಾಭಗಳೇನಪ್ಪಾ ಅಂತಂದ್ರೆ, ನಮ್ಮ ಧರ್ಮ, ಸಂಸ್ಕೃತಿ, ಸಂಪ್ರದಾಯದ ಬಗ್ಗೆ ಇರತಕ್ಕಂಥ ಒಂದು ಒಲವಿನ ಬಗ್ಗೆ ಮತ್ತಷ್ಟು ಮಾಹಿತಿ, ಜೊತೆಗೆ ಎಷ್ಟೋ ಪುಣ್ಯಕ್ಷೇತ್ರಗಳು, ತೀರ್ಥಕ್ಷೇತ್ರಗಳ ಬಗ್ಗೆ ಮತ್ತಷ್ಟು ಮಹತ್ವಪೂರ್ಣ ಮಾಹಿತಿ, ಆ ಕ್ಷೇತ್ರಗಳ ಒಂದಿಷ್ಟು ಇತಿಹಾಸ, ಪೌರಾಣಿಕ ಹಿನ್ನೆಲೆಗಳು, ಕಥಾಶ್ರವಣಗಳಾಗಿರ್ಬೋದು, ಒಂದಿಷ್ಟು ಸಂಗೀತಗಳಾಗಿರ್ಬೋದು, ಎಲ್ಲವೂ ಕೂಡ ನಮ್ಮ ಈ ಒಂದು ಹಿಂದೂ ಸ್ಪಿರಿಚುವಲ್ ಯೂಟ್ಯೂಬ್ ಚಾನೆಲ್ ನಲ್ಲಿ ತಮ್ಮೆಲ್ಲರಿಗೂ ಕೂಡ ಸಿಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ನಮ್ಮ ಈ ಒಂದು Hindu spiritual YouTube channel ಮಹರ್ಷಿ ಮಂದಿರಕ್ಕೆ, ಸಾಲಿಗ್ರಾಮ ಕ್ಷೇತ್ರಕ್ಕೆ, ಲಕ್ಷ್ಮೀ ಭೂವರಾಹ ಸ್ವಾಮಿ ಸಾಲಿಗ್ರಾಮ ಕ್ಷೇತ್ರಕ್ಕೆ ಆಗಮಿಸಿರ್ತಕ್ಕಂಥದ್ದು ಇದು ನಿಜಕ್ಕೂ ಬಹಳ ವಿಶೇಷ ಅಂತಾನೆ ಹೇಳ್ಬೋದು. ಈ ಒಂದು ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕ ಪ್ರಭುಗಳು ತಮ್ಮೆಲ್ರಿಗೂ ಕೂಡ ಒಳ್ಳೇದಾಗ್ಲಿ, ಶುಭವಾಗ್ಲಿ, ಸದಾಕಾಲ ಸುಖ ಶಾಂತಿ ನೆಮ್ಮದಿ ಸಿಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀನಿ. ಇನ್ನ ಈ ಕ್ಷೇತ್ರದಲ್ಲಿ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ, ತಾಯಿ ಮಹಾಲಕ್ಷ್ಮಿ ಮತ್ತು ಸಾಲಿಗ್ರಾಮ, ಇದರ ಬಗ್ಗೆ ಅಂತೂ ಈಗಾಗಲೇ ಜಗಜ್ಜಾಹೀರಾತಾಗಿರ್ತಕ್ಕಂಥದ್ದಿದೆ. ಈ ಒಂದು ಕ್ಷೇತ್ರದ ಇತಿಹಾಸ ಅಂತಂದ್ರೆ ಅದು ನಿಜಕ್ಕೂ ಆಶ್ಚರ್ಯ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಎಷ್ಟೇ ಆದ್ರೂ 11 ದಿನಗಳಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಒಂದು ಸಾನ್ನಿಧ್ಯ ಅದು ಒಂದ್ ರೀತಿ ಪವಾಡ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಮೊದಲು ಸಾಲಿಗ್ರಾಮ ಬರೋದಕ್ಕಿಂತ ಮುಂಚೆ ಈ ಸಾನ್ನಿಧ್ಯದಲ್ಲಿ ಮತ್ತಷ್ಟು ಸಮಸ್ಯೆಗಳಿತ್ತು. ಸಮಸ್ಯೆ ಎಂಬತಕ್ಕಂಥದ್ದು ಯಾರನ್ನು ಬೇಕಾದ್ರೂ ಕಾಡುತ್ತಂತೆ, ಅದು ಎಂಥ ಪರಿಸ್ಥಿತಿಯಲ್ಲಿ ಇದನ್ನು ಕೂಡ ಅದನ್ನ ಕಾಡುತ್ತೆ. ಆದ್ರೆ ಆ ಸಮಸ್ಯೆಗೊಂದು ಪರಿಹಾರ, ಆ ಪರಿಹಾರವನ್ನು ಹುಡುಕ್ತಕ್ಕಂಥ ಒಂದು ಮಾರ್ಗ, ಅದೆಲ್ಲವನ್ನು ಕೂಡ ತಿಳಿ ಹೇಳ್ತಕ್ಕಂಥವ್ರು ಒಬ್ಬ ಗುರು. ಗುರುವಿಗೂ ಕೂಡ ಸಮಸ್ಯೆ ತಪ್ಪಿರ್ತಕ್ಕಂಥದ್ದಲ್ಲ, ಅದು ಈ ಕಲಿಗಾಲ, ಏನು ಕೂಡ ಮಾಡ್ಲಿಕ್ಕಾಗೋದಿಲ್ಲ. ದೇವಾನು ದೇವತೆಗಳಿಗೆ ತಪ್ಪಿದ್ದಲ್ವಲ್ಲ. ಹಾಗಾಗಿ ಅದೇ ರೀತಿ ಭಗವಂತ ಇಲ್ಲಿ ಬರೋದಕ್ಕಿಂತ ಮುಂಚೆ ಇರ್ತಕ್ಕಂಥ ಸಮಸ್ಯೆಗಳು, ಸಾಲಿಗ್ರಾಮ ರೂಪದಲ್ಲಿ ಭಗವಂತ ಇಲ್ಲಿ ಬಂದಾದ್ಮೇಲೆ ಆ ಸಮಸ್ಯೆಗಳಿಗೊಂದು ಪರಿಹಾರ, ಅದು ನಿಜಕ್ಕೂ ನಮಗೆ ಆಶ್ಚರ್ಯ ಅನಿಸ್ತು. ಅದಾದ ಮೇಲೆ 11 ದಿನಗಳ ಕಾಲದ ಒಂದು ಮಂಡಲಾನುಷ್ಠಾನ ಆಯ್ತು. 11 ದಿನ ಬರ್ತಕ್ಕಂಥ ಭಕ್ತಾದಿಗಳೆಲ್ರಿಗೂ ಕೂಡ ಸಾಲಿಗ್ರಾಮದ ವಿಶೇಷವಾಗಿರ್ತಕ್ಕಂಥ ಒಂದು ದರ್ಶನ ಇತ್ತು. ಅದು ನ ಭೂತೋ ನ ಭವಿಷ್ಯ. ದಿನಕ್ಕೆ ಲಕ್ಷಾಂತರ ಜನ ಬಂದು ಭಗವಂತನ ದರ್ಶನವನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. 5 ಲಕ್ಷಕ್ಕೂ ಹೆಚ್ಚು ಜನ, ಒಂದು ರೆಕಾರ್ಡ್ ಬ್ರೇಕ್ ಇವತ್ತಿಗೂ ಕೂಡ ಒಂದು ಸರ್ವೆ ಪ್ರಕಾರ ನಾವು ಗಮನಿಸೋದಾದ್ರೆ ಅಂತಹ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಅದು ನಮ್ಮ ಹಿಂದೂ ಸ್ಪಿರಿಚುವಲ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಅದರ ಒಂದು ನಾಮಫಲಕದಲ್ಲೇ ಇವತ್ತಿನ ದಿವಸ ಒಂದು ಯೂಟ್ಯೂಬ್ ಚಾನಲ್ ಇರ್ತಕ್ಕಂಥದ್ದು ಬಹಳ ವಿಶೇಷ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಇನ್ನ ಈ ಸಾನ್ನಿಧ್ಯ ಏನು 11 ದಿನಗಳ ಕಾಲದ ನಿರ್ಮಾಣ ಆಗೋಯ್ತು ಅಂತ ಒಂದಿಷ್ಟು ಪೂಜಾನುಷ್ಠಾನ ಆಗಿರ್ಬೋದು, ನಿರಂತರವಾಗಿರ್ತಕ್ಕಂಥ ಸೇವೆಗಳಾಗಿರ್ಬೋದು, ಬೇಡಿ ನಂಬಿ ಬರ್ತಕ್ಕಂಥ ಭಕ್ತಾದಿಗಳು ಯಾರ ಕೈಯನ್ನು ಕೂಡ ಭಗವಂತ ಬಿಡದೆ ಹರಸಿ ಹಾರೈಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾನೆ ಇದ್ದೀವಿ. ಅದು ನಿಜಕ್ಕೂ ನಮ್ಮ ಮನಸ್ಸಿಗೆ ಏನೋ ಒಂದ್ ರೀತಿ ಸಂತೋಷ. ಹಾಗಾಗಿ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಈ ಮಾತನಾಡ್ತಕ್ಕಂಥ ಸಾಲಿಗ್ರಾಮ ಭಗವಂತ ಲಕ್ಷ್ಮೀ ಭೂವರಾಹ ಸ್ವಾಮಿ ಅನುಗ್ರಹ ಸದಾಕಾಲ ನಿಮ್ಮೆಲ್ರಿಗೂ ಕೂಡ ಇರ್ಲಿ ಅಂತ ನಾನು ಮನಸ್ಸಿಂದ ಪ್ರಾರ್ಥನೆಯನ್ನು ಮಾಡ್ತೀನಿ. ಜೊತೆಗೆ ಇವತ್ತಿನ ದಿವಸ ನಾನು ಏನಕ್ಕೆ ಈ ಒಂದು ಮಾತಾಡ್ತಾ ಇದ್ದೀನಿ, ಈ ವಿಡಿಯೋ ತಮ್ಮ ಹತ್ರ ತಲುಪಲಿಕ್ಕೆ ಕಾರಣ ಏನಪ್ಪಾ, ಯಾತಕ್ಕೋಸ್ಕರ ಈ ಒಂದು ವಿಡಿಯೋವನ್ನ ಮಾಡಲಾಯಿತು ಅಂತಂದ್ರೆ, ಇವತ್ತಿನ ದಿವಸ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. 2025 ನಮಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದೆ. ಅದರಲ್ಲಿ ಪ್ರಮುಖವಾಗಿ ನಾವು ತಿಳಿಸೋದಾದ್ರೆ ಪ್ರಯಾಗ್ರಾಜ್ನಲ್ಲಿ ನೆರವೇರಿರ್ತಕ್ಕಂಥ ಒಂದು ಮಹಾಕುಂಭಮೇಳದ ಉತ್ಸವ, ಜೊತೆಗೆ ಟಿ ನರಸೀಪುರದಲ್ಲಿ ನೆರವೇರಿರ್ತಕ್ಕಂಥ ಒಂದು ಕುಂಭಮೇಳ. ಏನೇ ಆದ್ರೂ ಕೂಡ ಈ 2025 ಎಂತಹ ಪರಮ ಪವಿತ್ರವಾಗಿರ್ತಕ್ಕಂಥ ಒಂದು ವರ್ಷ ಅಂತಂದ್ರೆ, 144 ವರ್ಷಕ್ಕೆ ಒಂದಾವರ್ತಿ ಆಗಮಿಸ್ತಕ್ಕಂಥ ಆ ಒಂದು ಶುಭ ಮುಹೂರ್ತ ಆಧ್ಯಾತ್ಮಿಕವಾಗೂ ವೈಜ್ಞಾನಿಕವಾಗೂ ಎರಡೂ ರೀತಿಗಳನ್ನು ಕೂಡ ಆಧಾರವನ್ನು ಒಳ್ಳೆಂತಹ ಈ ಒಂದು ಸಮಯ ಎಂಬತಕ್ಕಂಥದ್ದು ಏನಿದೆ, ಇದು ನಿಜಕ್ಕೂ ಬಹಳ ಅದ್ಭುತ ಅಂತಾನೆ ಹೇಳ್ಬೋದು. ಮಾನವನ ಜನ್ಮ ಮೊದಲಾದ್ರೆ 100 ಆಯ್ತು, ಈಗ 60, 70, ಅದು ಕಡಿಮೆ ಆಗೋಗಿದೆ ಇವತ್ತಿನ ದಿವಸ. ಅತಿ ವೇಗವಾಗಿ ಎಲ್ಲರೂ ಕೂಡ ಅವರ ಒಂದು ಜೀವನವನ್ನು ಮುಗಿಸಿ ಹೋಗ್ತಾ ಇರ್ತಕ್ಕಂಥ ಈ ಒಂದು ಕಾಲದಲ್ಲಿ 144 ವರ್ಷಕ್ಕೆ ಒಂದಾವರ್ತಿ ಆಗಮಿಸ್ತಕ್ಕಂಥ ಈ ಕುಂಭಮೇಳದ ಶುಭ ಮುಹೂರ್ತದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಪೂಜಾನುಷ್ಠಾನ, ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ತೆಗೆದುಕೊಂಡು ಬಂದಿರತಕ್ಕಂಥ ಒಂದು ತೀರ್ಥ ಜಲ ಎಂಬತಕ್ಕಂಥದ್ದೇನಿದೆ, ಜೊತೆಗೆ ನಮ್ಮ ಕರ್ನಾಟಕದ ಹೆಮ್ಮೆ ಆಗಿರ್ತಕ್ಕಂಥ ಕಾವೇರಿ ಕಪಿಲ ಆಗಿರ್ತಕ್ಕಂಥದ್ದೇನಿದೆ, ಮತ್ತು ನಮ್ಮ ಪಕ್ಕದ ರಾಜ್ಯವಾಗಿರ್ತಕ್ಕಂಥ ಆಂಧ್ರ ಪ್ರದೇಶದಿಂದ ತೆಗೆದುಕೊಂಡು ಬಂದಿರತಕ್ಕಂಥ ಗೋದಾವರಿ ಮತ್ತು ಕೃಷ್ಣಾ ನದಿ ಎಂಬತಕ್ಕಂಥದ್ದೇನಿದೆ, ಸಪ್ತ ನದಿಗಳಿಂದಲೂ ಕೂಡ ತೀರ್ಥ ಜಲವನ್ನ ಇಲ್ಲಿ ತೆಗೆದುಕೊಂಡು ಬಂದು ಸಾಲಿಗ್ರಾಮಕ್ಕೆ ಅಭಿಷೇಕವನ್ನ ಮಾಡಿ ಅದೆಲ್ಲವನ್ನೂ ಕೂಡ ಸಾಕಷ್ಟು ಜನ ಭಕ್ತಾದಿಗಳಿಗೆ ಅದನ್ನು ತಲುಪಿಸಿರ್ತಕ್ಕಂಥದ್ದಿತ್ತು. ಹಿಂದೂ ಸ್ಪಿರಿಚುವಲ್ ಯೂಟ್ಯೂಬ್ ಚಾನಲ್ ಇವತ್ತಿನ ದಿವಸ ಅದನ್ನು ಕೂಡ ಒಂದು ಸಾಕ್ಷಿಯಾಗಿ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಅದೆಲ್ಲದರ ಬಗ್ಗೆ ಮತ್ತಷ್ಟು ದೃಶ್ಯಾವಳಿಗಳನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಅಂತಹದ್ದೊಂದು ವಿಶೇಷವಾಗಿರ್ತಕ್ಕಂಥ ದಿನ ಇವತ್ತಿನ ದಿನ. ಹಾಗಾಗಿ ಹಿಂದೂ ಸ್ಪಿರಿಚುವಲ್ ಒಂದು ಯೂಟ್ಯೂಬ್ ಚಾನೆಲ್ ಅವರು ಇವತ್ತಿನ ದಿವಸ ಇಲ್ಲಿಗೆ ಬರ್ಲಿಕ್ಕೂ ಕೂಡ ಈ ಒಂದು ಕಾರಣ ಇದೇನೆ. ಈ ಒಂದು ಮಹಾಕುಂಭಮೇಳದ ತೀರ್ಥ ಜಲದ ಒಂದು ಸ್ನಾನ ಎಂಬತಕ್ಕಂಥದ್ದೇನಿದೆ, ಪರಮ ಪವಿತ್ರವಾಗಿರ್ತಕ್ಕಂಥ ಸ್ನಾನ maharshimandir ಸಾಲಿಗ್ರಾಮ ಕ್ಷೇತ್ರದಲ್ಲಿ ನೆರವೇರಿರ್ತಕ್ಕಂಥದ್ದಿತ್ತು. ಹಾಗಾಗಿ ಈ ಹಿಂದೂ ಸ್ಪಿರಿಚುವಲ್ ಯೂಟ್ಯೂಬ್ ಚಾನೆಲ್ ಎಂಬತಕ್ಕಂಥದ್ದೇನಿದೆ, ಇದರಲ್ಲಿ ಈ ಒಂದು ಆಧ್ಯಾತ್ಮಿಕದ ಬಗ್ಗೆ, ಧರ್ಮದ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಸಂಪ್ರದಾಯದ ಬಗ್ಗೆ, ಆಚರಣೆಗಳ ಬಗ್ಗೆ, ವಿಚಾರಗಳ ಬಗ್ಗೆ, ಎಲ್ಲದರ ಬಗ್ಗೆನೂ ಕೂಡ ಮತ್ತಷ್ಟು ಸವಿಸ್ತಾರವಾಗಿರ್ತಕ್ಕಂಥ ಮಾಹಿತಿಯನ್ನ ಪ್ರತಿ ಕ್ಷಣಕ್ಕೂ ಕೂಡ ಹಂತ ಹಂತವಾಗಿ ತಮ್ಮೆಲ್ಲರಿಗೂ ಕೂಡ ಸಿಗ್ತಾ ಹೋಗುತ್ತೆ. ಹಾಗಾಗಿ ಖಂಡಿತ ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಅಂತ ಪ್ರೆಸ್ ಮಾಡ್ತಕ್ಕಂಥದ್ದನ್ನ ಮಾತ್ರ ಮರಿಬೇಡಿ. ಯಾಕೆ ಅಂತಂದ್ರೆ ಹಿಂದೂ ಸ್ಪಿರಿಚುವಲ್ ಯೂಟ್ಯೂಬ್ ಚಾನಲ್ ನ ನಿರಂತರವಾಗಿರ್ತಕ್ಕಂಥ ಅಪ್ಡೇಟ್ಸ್ ಅನ್ನ ತಾವೆಲ್ಲರೂ ಕೂಡ ಫಾಲೋ ಮಾಡ್ತಾ ಇರಿ. ಒಳ್ಳೆದಾಗ್ಲಿ, ಶುಭವಾಗ್ಲಿ.